ಒಂದನೊಂದೂರಲಿ ಒಬ್ಬ ರಾಜನಿದ್ದನು, ಊರ ಮನೆ ಮನೆಯ ಬೆಳಕಾಗೆ ಇದ್ದನು, ಜನಕಾಗೆ ಕನಸ ಕೋಟೆ ಕಟ್ಟಿದ, ನಂಬಿ ಬಂದ ಜನಕ್ಕೆ ಪ್ರಾಣ ಒತ್ತೆ ಇಟ್ಟನು, ನಾನು ನನ್ನದೆನ್ನುವ ಆಸೆ ಕಟ್ಟಿಟ್ಟನು. ಅವನೇ ನಮ್ಮ ಮಣ್ಣಿನ ಮಗ, ಅಳಿಯದು ಹೆಸರು ನೂರು ಯುಗ, ಜನರೇ ಮೆಚ್ಚಿದ ಬಂಗಾರದ ಮನುಷ್ಯ. ಒಂದನೊಂದೂರಲಿ ಒಬ್ಬ ರಾಜನಿದ್ದನು, ಊರ ಮನೆ ಮನೆಯ ಬೆಳಕಾಗಿದ್ದನು. ಒಂದು ಮುತ್ತಿನ ಕಥೆ, ಮುತ್ತು ರಾಜನ ಕಥೆ, ನೀ ಹೋಗೋ ದಾರಿಗೆ ಹೂ ಬಿತ್ತಿದ ಕಥೆ, ನೀ ನಾಳೆ ನಂಬಿ ಬದುಕೋ ಕಂದ. ಯುವರಾಜ ನೀನು ರಾಜವಂಶದವನು, ಒಳ್ಳೆತನ ಇರುವ ಒಳ್ಳೆ ಮನೆಯವನು, ಕಾದರು ನೋಡಲು ನಿನ್ನ ಮುಖ, ತಿಳಿಯೋ ಅವರ ಕಷ್ಟ ಸುಖ, ಭೋಗವ ಬಿಟ್ಟವ ಬಂಗಾರದ ಮನುಷ್ಯ. ಒಂದನೊಂದೂರಲಿ ಒಬ್ಬ ರಾಜನಿದ್ದನು, ಊರ ಮನೆ ಮನೆಯ ಬೆಳಕಾಗಿ ಇದ್ದನು. ಜನರೇ ಮೆಚ್ಚಿದ ಬಂಗಾರದ ಮನುಷ್ಯ. ಒಂದನೊಂದೂರಲಿ ಒಬ್ಬ ರಾಜನಿದ್ದನು, ಊರ ಮನೆ ಮನೆಯ ಬೆಳಕಾಗಿದ್ದನು. ಭೋಗವ ಬಿಟ್ಟವ ಬಂಗಾರದ ಮನುಷ್ಯ. ಒಂದನೊಂದೂರಲಿ ಒಬ್ಬ ರಾಜನಿದ್ದನು, ಊರ ಮನೆ ಮನೆಯ ಬೆಳಕಾಗಿ ಇದ್ದನು.
ಮಹಾನಾಯಕ ಅಂಬೇಡ್ಕರ್ ಸಮಿತಿ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು. ಏನಿವತ್ತು ನಮ್ಮ ಹುಟ್ಟೂರು ಕೋಲಾರಲ್ಲಿ ಅನಾಥಾಶ್ರಮಗಳಿಗೆ ಊಟದ ವ್ಯವಸ್ಥೆ ಮತ್ತು ಅಲ್ಲಿ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಒಂದು ಇನ್ನೂರು ಜನಕ್ಕೆ ಹಣ್ಣು ಹಂಪಲು ವಿತರಣೆ ಮಾಡಿದ್ವಿ. ಅದೇ ರೀತಿ ಬೆಂಗಳೂರು ಗ್ರಾಮಾಂತರ ಗೌರವಾಧ್ಯಕ್ಷರಾದ ಹರೀಶ್ ಮತ್ತು ಪ್ರಶಾಂತ್ ಮತ್ತು ಇನ್ನೂ ಸಂಗಡಿಗರು ಅವರ ನೇತೃತ್ವದಲ್ಲಿ ಹೊಸಕೋಟೆ ತಾಲೂಕಿನಲ್ಲಿ ಒಂದು ಸರ್ಕಾರಿ ಆಸ್ಪತ್ರೆಗೆ ಹಣ್ಣು ಹಂಪಲು ವಿತರಣೆ ಮಾಡ್ತಾ ಇರ್ತಕ್ಕಂಥದ್ದು ತುಂಬ ಸಂತಸದ ವಿಷಯ. ಇದೇ ರೀತಿ ಏನೊಂದು ನಾನು ನಮ್ಮ ಸಂಗಡಿಗರಿಗೆ ಹೇಳೋದೇನೆಂದರೆ, ಹುಟ್ಟುಹಬ್ಬಗಳಂದರೆ ಮೋಜು ಮಸ್ತಿ ಇವುಗಳನ್ನು ಬಿಟ್ಟು ನಮ್ಮ ಕೈಲಾದ ಸೇವೆಯನ್ನು ಮಾಡಬೇಕು. ಸದಾ ಬಡವರಿಗೆ, ಹಸಿದವರಿಗೆ ಸದಾ ನಾವು ಒಂದು ಸೇವೆ, ಕೈಲಾದ ಸೇವೆಯನ್ನು ಏನು ಮಾಡ್ತೀವೋ ಅದನ್ನು ಮುಂದುವರಿಸ್ಕೊಂಡು ಹೋಗಬೇಕು ಅಂತ ನಮ್ಮ ಒಂದು ಸಂಘಟನೆ ಪದಾಧಿಕಾರಿಗಳು ಮತ್ತು ಎಲ್ಲ ನನ್ನ ಅಣ್ಣ ತಮ್ಮಂದಿರಿಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಎಲ್ಲೆಲ್ಲಿ ಎಷ್ಟು ಹಣ್ಣು ಹಂಪಲು ವಿತರಣೆ ಮಾಡಿದ್ರಿ? ಯಾವ ಯಾವ ಹಾಸ್ಪಿಟ್ಲಲ್ಲಿ?
ಕೋಲಾರಲ್ಲಿ, ಅದೇ ಹುಟ್ಟೂರಲ್ಲಿ ಎಸ್ ಎನ್ ಆರ್ ಹಾಸ್ಪಿಟ್ಲು ಮತ್ತು ಹಾಂ ಸಾರ್ವಜನಿಕ ಆಸ್ಪತ್ರೆ.
ಗೌರ್ಮೆಂಟ್ ಹಾಸ್ಪಿಟ್ಲ್. ಏನು ಜನಗಳಿಗೆ ಏನು ಸಂದೇಶ ಕೊಡ್ತೀರಾ ನಿಮ್ಮ ಹುಟ್ಟುಹಬ್ಬದಲ್ಲಿ?
ನಮ್ಮ ಅದೇ ನಾವು ದುಡಿಯೋವಂಥ ದುಡ್ಡಲ್ಲಿ ಏನಾದರೂ ಒಂದು ನಮ್ಮ ಕೈಲಾದ ಸೇವೆಯನ್ನು ಇಲ್ಲದೇ ಇರ್ತಕ್ಕಂಥವ್ರಿಗೆ ಕೊಡೋವಂಥ ಕೆಲಸಗಳು ಮಾಡೋದು ನಾವೊಂದು ಆಶಯ. ತಾಯಿ ಯಾವಾಗಲೂ ಅದನ್ನೇ ಹೇಳ್ತಾಯಿದ್ರು, ನಮ್ಮ ಜನ್ಮ ದಿನ ಅಂತಂದರೆ ನಮ್ಮ ಜನ್ಮಕ್ಕೆ ಕಾರಣ ನಮ್ಮ ತಾಯಿಯವರು. ಅವರ ಆಶಯಗಳನ್ನ ಈಡೇರಿಸೋದು, ಕಷ್ಟದಲ್ಲಿರ್ತಕ್ಕಂಥವ್ರಿಗೆ ಸಹಾಯ ಮಾಡೋದು, ಹಸಿದು ಬಂದವರಿಗೆ ಊಟ ಕೊಡಬೇಕು ಅನ್ನೋದೇ ನಮ್ಮ ತಾಯಿಯವರ ಆಶಯ. ಅದನ್ನು ಈಡೇರಿಸೋವಂಥದ್ದೇ ನಮ್ಮ ಒಂದು ಕೆಲಸ.
ನಮಸ್ತೆ. ಸಾಮ್ರಾಟ್ ಸುಬ್ಬಣ್ಣ ಅವರ ಬರ್ತ್ಡೇ ಪ್ರಯುಕ್ತ, ಹುಟ್ಟುಹಬ್ಬದ ಪ್ರಯುಕ್ತ ಮಹಾನಾಯಕ ಅಂಬೇಡ್ಕರ್ ಸಮಿತಿ ಕರ್ನಾಟಕ ಇವರ ಹುಟ್ಟುಹಬ್ಬದ ಪ್ರಯುಕ್ತ ಕೋಲಾರಲ್ಲಿ ಎಸ್ ಎನ್ ಆರ್ ಹಾಸ್ಪಿಟ್ಲಲ್ಲಿ ಹಣ್ಣು ಹಂಪಲು, ವೃದ್ಧಾಶ್ರಮಗಳಲ್ಲಿ ಊಟ ವ್ಯವಸ್ಥೆ, ಹುಡುಗರಿಗೆ ಪಠ್ಯಪುಸ್ತಕ ಶಾಲೆಗಳಲ್ಲಿ ಹೋಗಿ, ಹಾಗೆಯೇ ನಮ್ಮ ಹೊಸಕೋಟೆ ತಾಲೂಕಲ್ಲೂ ಏನೋ ಒಂದು ಇದು ಮಾಡಬೇಕು ಅಂತೇಳಿ ನಾನು ಪಟಾಕಿ ಮತ್ತು ಮೋಜು ಮಸ್ತಿ ಕೇಕು ಏನೋ ಕಟ್ ಮಾಡಬಾರ್ದು ಅಂದ್ಬಿಟ್ಟು ಹೊಸಕೋಟೆ ತಾಲೂಕು ಹೊಸಕೋಟೆ ತಾಲೂಕು ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ಪೇಷಂಟ್ಸ್ಗೆ ಹಣ್ಣು ಹಂಪಲು ವಿತರಣೆ ಮಾಡುವ ಮೂಲಕ ನಾನು ಅಣ್ಣಂಗೆ ಹೇಳಿದೆ. ಸರಿ ಕೊಡೋಣ ಅಂದರು. ಅದಕ್ಕೆ ಅವರ ನೇತೃತ್ವದಲ್ಲಿ ಹೊಸಕೋಟೆ ತಾಲೂಕು ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ಪೇಷಂಟ್ಸ್ಗೆಲ್ಲ ಹಣ್ಣು ಹಂಪಲು ವಿತರಣೆ ಮಾಡಿ ಮಾಡಿದ್ದೀವಿ. ನಮ್ಮ ಸ ತಂಡದ ಸಂಘಟನೆಯ ಹೃತ್ಪೂರ್ವಕ ಧನ್ಯವಾದಗಳು.